ಆಡಿಯೋ ಸುಳಿಯಲ್ಲಿ ಸಿಲುಕಿರೋ ಬಿಜೆಪಿ ಶಾಸಕ munirathna ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ನಿನ್ನೆ ರಾತ್ರಿ ಎತ್ತಾಕೊಂಡು ಬಂದಿರೋ ಪೊಲೀಸರು ಮ್ಯಾರಥಾನ್ ಡ್ರಿಲ್ ಮಾಡ್ತಿದ್ದಾರೆ. ಈ ಮಧ್ಯೆ ರಾಜಕೀಯ ಕಿಚ್ಚು ಸಹ ಜೋರಾಗಿ ಧಗಧಗಿಸೋಕೆ ಶುರುವಾಗಿದೆ.
ಬಿಜೆಪಿ ಶಾಸಕ munirathna ಈಗ ದಲಿತ ಸಮುದಾಯದ ಪಾಲಿಗೆ ವಿಲನ್. ಒಕ್ಕಲಿಗ ಸಮುದಾಯದ ಹೆಸರು ಎತ್ತಿ ಅವಾಚ್ಯವಾಗಿ ಗುತ್ತಿಗೆದಾರನ ತಾಯಿ ಪತ್ನಿಯನ್ನ ಬೈದ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಎಂಎಲ್ಎ ಸದ್ಯಕ್ಕೆ ಪೊಲೀಸರ ಅತಿಥಿ. ಗುತ್ತಿಗೆದಾರ ಚಲುವರಾಜ ಮತ್ತು ಬಿಬಿಎಂಪಿ ಪಾಲಿಕೆಯ ಮಾಜಿ ಸದಸ್ಯ ವೇಲು ನಾಯ್ಕರ್ಗೆ ಜಾತಿ ನಿಂದನೆ, ಹಣ ಸುಲಿಗೆ, ಜೀವ ಬೆದರಿಕೆ ಹಾಗೂ ವಂಚನೆ ನಡೆಸಿದ ಆರೋಪದಡಿ ಬಂಧನ ಆಗಿದೆ. munirathna 2 ದಿನ ಪೊಲೀಸರ ಕಸ್ಟಡಿಗೆ. ಮುನಿರತ್ನಗೆ ಪೊಲೀಸರು ಬರ್ತಾರೆ, ಅರೆಸ್ಟ್ ಮಾಡ್ತಾರೆ ಅಂತ ಮೊದಲೇ ಗೊತ್ತಿತ್ತಂತೆ. ಅದಕ್ಕೂ ಮೊದಲು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋಣ ಅಂತ ಹೋಗ್ತಿದ್ದಾಗ ಚೇಸ್ ಮಾಡಿ ಕೋಲಾರದಲ್ಲಿ ಮುನಿರತ್ನರನ್ನ ಪೊಲೀಸರು ಬಂಧಿಸಿದ್ರು. ಬೌರಿಂಗ್ ಆಸ್ಪತ್ರೆಗೆ ನಿನ್ನೆ ರಾತ್ರಿಯೇ ಕರೆದೊಯ್ದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ನೇರವಾಗಿ ಅಶೋಕ್ ನಗರ ಠಾಣೆಗೆ ಕರ್ಕೊಂಡು ಬಂದ್ರು. ಬೆಳಗ್ಗಿನ ಜಾವ ಯಲಹಂಕದಲ್ಲಿರುವ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿ 10 ದಿನ ಕಸ್ಟಡಿಗೆ ಕೇಳಿದ್ರು. ನ್ಯಾಯಾಧೀಶರು 2 ದಿನ ಕಸ್ಟಡಿಗೆ ಕೊಟ್ಟರು. ಈಗ ಬೆಳಗ್ಗೆಯಿಂದ ಮುನಿರತ್ನಗೆ ಎಸಿಪಿ ಪ್ರಕಾಶ್ ನೇತೃತ್ವದಲ್ಲಿ ಮ್ಯಾರಥಾನ್ ವಿಚಾರಣೆಯೂ ನಡೆಯಿತು. munirathna ನೀಡಿದ ಉತ್ತರವನ್ನ ಪೊಲೀಸರು ಲಿಖಿತ ರೂಪದಲ್ಲಿ ದಾಖಲಿಸಿಕೊಂಡ್ರು. ಮುನಿರತ್ನಗೆ ಹೃದಯ ಜೊತೆ ಹರ್ನಿಯಾ ಸಮಸ್ಯೆ. ಶಾಸಕ ಮುನಿರತ್ನಗೆ ಹೃದಯ ಸಂಬಂಧಿ ಕಾಯಿಲೆ ಇದೆಯಂತೆ. ಹರ್ನಿಯಾ ಸಮಸ್ಯೆನೂ ಸಿಕ್ಕಾಪಟ್ಟೆ ಇದೆಯಂತೆ. ನನಗೆ ಪ್ರತಿದಿನ ಮೆಡಿಕಲ್ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತಾನೂ ನಿನ್ನೆ ಜಡ್ಜ್ ಮುಂದೆ munirathna ಅಳಲು ತೋಡಿಕೊಂಡಿದ್ರು. ಆಗ ಜಡ್ಜ್ ಪೊಲೀಸರಿಗೆ ಸೂಕ್ತ ಚಿಕಿತ್ಸೆ ಕೊಡಿಸಲು ಸೂಚಿಸಿದ್ರು. ಹಾಗಾಗಿನೇ ಮುನಿರತ್ನಗೆ ಸ್ವಲ್ಪ ಸ್ವಲ್ಪ ರೆಸ್ಟ್ ಕೊಟ್ಟು ವಿಚಾರಣೆ ಮಾಡಿದ್ರು. ಇವತ್ತು ಸಂಜೆ ಮತ್ತೆ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡ್ಬಂದು ಆರೋಗ್ಯ ತಪಾಸಣೆ ಮಾಡಿಸಿದ್ರು. ಆಡಿಯೋದಲ್ಲಿ ವಾಯ್ಸ್ ನಿಮ್ದೇನಾ? ನಿಮ್ಮದೇ ಆದಲ್ಲಿ ಯಾವ ದಿನ ಮಾತನಾಡಿದ್ರಿ? ನಿಮ್ಮ ಭೇಟಿಗೆ ಚಲುವರಾಜು ಯಾವಾಗ ಬಂದಿದ್ದು? ಆಡಿಯೋದಲ್ಲಿ ಜಾತಿ ನಿಂದನೆ ಪದ ಬಳಸಿದ್ಯಾಕೆ? ಸರ್ಕಾರಿ ಕೆಲಸಕ್ಕೆ ಗುತ್ತಿಗೆದಾರರ ಹತ್ರ ಲಂಚ ಕೇಳಿದ್ರ? ಮಧ್ಯವರ್ತಿಗಳ ಮೂಲಕ ಹಣ ಪಡೆದಿದ್ದು ನಿಜಾನ? ಹೀಗೆ ಹತ್ತಾರು ಪ್ರಶ್ನೆಗಳನ್ನ ಮಾಡಿ ಮುನಿರತ್ನರಿಂದ ಉತ್ತರ ಪಡೆದುಕೊಂಡಿದ್ದಾರೆ. ಇನ್ನೊಂದು ಕಡೆ ಸಾಕ್ಷಿ ಸಂಗ್ರಹ ಕೆಲಸ ಆಗ್ತಿದ್ದು, ಜಾತಿ ನಿಂದನೆ ಕೇಸಲ್ಲಿ ಆಡಿಯೋ ವಿಡಿಯೋ ಸಾಕ್ಷಿಗಳಿವೆ. ಅದನ್ನ ಬಿಟ್ಟರೆ ಗುತ್ತಿಗೆದಾರ ಚಲುವರಾಜು ಪ್ರಮುಖ ಸಾಕ್ಷಿ. ಈ ಎಲ್ಲ ಆಡಿಯೋ ವಿಡಿಯೋ ಕ್ಲಿಪ್ಗಳು ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ರೆಕಾರ್ಡ್ ಮಾಡಿದ ಮೂಲ ಡಿವೈಸ್ ಕೂಡ ಎಫ್ಎಸ್ಎಲ್ಗೆ ರವಾನಿಸಲಾಗಿದೆ. ಪ್ರತ್ಯಕ್ಷದರ್ಶಿಗಳನ್ನೂ ಕರೆಸಿ ಘಟನೆ ಬಗ್ಗೆ ಮಾಹಿತಿ ಸಂಗ್ರಹಿಸುವ ಕೆಲಸ ನಡೆಯುತ್ತಿದೆ. munirathna ಕಚೇರಿಗೆ ಕರೆದೊಯ್ದು ಸ್ಥಳ ಮಹಜರು ನಡೆಸುವ ಸಾಧ್ಯತೆ ಇದೆ.
ಕಂಪ್ಲೇಂಟಿನ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ತನಿಖೆ ಪ್ರಾರಂಭ ಆಗಿದೆ. ಪೊಲೀಸ್ನವರು ನ್ಯಾಯಾಧೀಶರ ಮುಂದೆ ಅವ್ರನ್ನ ಕರ್ಕೊಂಡೋಗಿ 2 ದಿವಸ ಕಸ್ಟಡಿಗೆ ತಗೊಂಡಿದ್ದಾರೆ. ಪೊಲೀಸ್ನವರು ತನಿಖೆ ಮಾಡ್ತಾರೆ.
munirathna ಕೇಸ್ನಲ್ಲಿ ರಾಜಕೀಯ ಕೆಸರೆರಚಾಟ. ಜಾತಿ ನಿಂದನೆ ಕೇಸ್ನಲ್ಲಿ munirathna ಬಂಧನವಾಗಿದೆ. ಇದೆಲ್ಲ ಸರ್ಕಾರದ ಕುಮ್ಮಕ್ಕು, ರಾಜಕೀಯ ದ್ವೇಷಕ್ಕಾಗಿ ಮಾಡಿಸಿದ್ದು ಅನ್ನೋದು ಬಿಜೆಪಿ ನಾಯಕರ ಹೇಳಿಕೆಗಳು.
ಅದು ಏನೈತೋ ಗೊತ್ತಿಲ್ಲ. ಇವತ್ತೆಲ್ಲ ವಾಯ್ಸ್ ರೆಕಾರ್ಡಿಂಗ್ನು ಡೂಪ್ಲಿಕೇಟ್ ಮಾಡ್ತಾರೆ. ಈಗ ಅಲ್ಲಿ ಇದ್ರಾಗ ಹಾಸ್ಯ ಇದ್ರಾಗ ಯಾವನೋ ಒಬ್ಬ ಅದಾರಲ್ಲ, ಎಷ್ಟು ಚಂದ ಮಾಡ್ತಾರೆ.
bjp MLA Munirathna ಅವರ ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ, ನೀವು ಬಂಧಿಸಿದ್ದೀರಾ, ಓಕೆ. ಕಾಂಗ್ರೆಸ್ನ MLA Chennareddy ಅವರ ಮೇಲೂ ಕೂಡ ಆಗಿದೆ ಯಾದಗಿರಿನಲ್ಲಿ, ಒಂದು ತಿಂಗಳಿಗಿಂತ ಹೆಚ್ಚಾಯ್ತು.
ಅವ್ರು ಎಲ್ಲಾ ಕಾರ್ಯಕ್ರಮಗಳಲ್ಲಿ ರಾಜಾರೋಷವಾಗಿ ಭಾಗವಹಿಸ್ತಾ ಇದ್ದಾರೆ, ಅವ್ರನ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ.
ಕಮಲಕಲಿಗಳ ಈ ಹೇಳಿಕೆ ಕೇಳಿದ ಮಂತ್ರಿ ಮಹೋದಯರು ಹಾಗಿದ್ರೆ ಸಿಎಂ ಸಿದ್ದರಾಮಯ್ಯರ ಮೇಲೆ ಮುಡಾ ಕೇಸ್ ಹಾಕಿಸಿದ್ದು ರಾಜಕೀಯ ದ್ವೇಷಕ್ಕಾಗಿನಾ ಅಂತ ಪ್ರಶ್ನೆ ಮಾಡಿದ್ರು.
ಆ ಒಂದು ಆಡಿಯೋದಲ್ಲಿ ಮಾತಾಡಿರುವಂಥ ಮಾತುಗಳನ್ನು ಕೇಳಲಿಕ್ಕೂ ಸಹ ಸಾಧ್ಯ ಇಲ್ಲ. ಯಾರ್ದು ತಾಯಿ ಬಗ್ಗೆ, ಹೆಂಡತಿ ಬಗ್ಗೆ, ಅಂದರೆ ಯಾವ ನಿಟ್ಟಿನಲ್ಲಿ ಸಮಾಜ ಮುಂದೆ ಹೋಗ್ತಾ ಇದೆ.
ಈಗ ಸಿದ್ದರಾಮಯ್ಯ ಮೇಲೆ ಕೇಸ್ ಹಾಕೊಂಡು ರಾಜಕೀಯ ಉದ್ದೇಶ ಅಲ್ವೇ? ಮೂಲ ನೀವು ಹಗರಣ ತೊಗೊಂಡು ಅದನ್ನು ಮಾಡ್ತಾರೆ, ನಮ್ಮ ರಾಜಕೀಯ ಉದ್ದೇಶ ಅಲ್ವೇ?
ನಾವೇನು munirathna ಅವ್ರಿಗೆ ಬೈಯು ಅಂತ ಹೇಳದ್ವಾ, ಏನು ಬ್ಲ್ಯಾಕ್ ಮೇಲ್ ಮಾಡು ಅಂತ ಹೇಳದ್ವಾ? ನಾವೇನು ಹೇಳಲ್ವಲ್ಲ, ಮಾಡಿದ್ದನ್ನು ಮಾರಾಯ ಆಗಿದೆ.
munirathna ಜಾತಿ ಹಿಡಿದು ಮಾತಾಡಿದ್ದು ದಲಿತ ಸಂಘಟನೆಗಳನ್ನ ಕೆರಳಿಸಿದೆ. munirathna ವಿರುದ್ಧ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳು ಶುರುವಾಗಿವೆ. ಇನ್ನೊಂದು ಕಡೆ ಕಾಂಗ್ರೆಸ್ನವರು ಭರ್ಜರಿಯಾಗಿ munirathna ವಿರುದ್ಧ ಬೀದಿಗಿಳಿದು ಸಮರಾನೂ ಸಾರಿವೆ. Bureau report, News18 Bengaluru.
ಆಕೆ ಜೀವ ಬಿಟ್ರು ಮಾನ ಬಿಡಲ್ಲ ಅನ್ನೋ ಹೆಣ್ಮಗಳು, ಪತಿಯೇ ಪರದೈವ ಅಂತ ಪೂಜಿಸ್ತಿದ್ದವಳು. ಆದ್ರೆ ಗಂಡ ಅನಿಸಿಕೊಂಡವ ಮಾತ್ರ ಪರಮ ಪಾಪಿಯಾಗಿದ್ದ. ತಾನು ಮಾಡ್ಕೊಂಡಿದ್ದ ಸಾಲಕ್ಕೆ ಹೆಂಡ್ತಿಯನ್ನೇ ಕಂಡೋರ ಬಳಿ ಬಿಡೋದಕ್ಕೆ ರೆಡಿಯಾಗಿದ್ದ. ಯಾವಾಗ ಹೆಂಡ್ತಿ ರೊಚ್ಚಿಗೆದ್ಲೋ ಕಟ್ಕೊಂಡವಳನ್ನೇ ಕೊಂದು ಮಲಗಿಸಿದ್ದಾನೆ.
ಹೆಂಡತಿ ಮೇಲೆ ಕಣ್ಣು ಹಾಕಿದ್ರೆ ತಲೆ ತೆಗೆಯೋರನ್ನ ನೋಡಿದ್ದೇವೆ. ಹೆಂಡತಿ ದಾರಿ ತಪ್ಪಿದ್ಲು ಅಂತ ಚಟ್ಟ ಕಟ್ಟಿಸಿದ್ದವರನ್ನೂ ಕೇಳಿದ್ದೇವೆ. ಆದ್ರೆ ಇಲ್ಲೊಬ್ಬ ಪರಮಪಾಪಿ ಹೆಂಡತಿಯನ್ನೇ ಕಂಡೋರ್ ಜೊತೆ ಕೂಡಿ ಕೊಡೋದಕ್ಕೆ ಹೊರಟಿದ್ದಾನೆ. ತಾನು ಮಾಡ್ಕೊಂಡ ಸಾಲ ತೀರಿಸೋದಕ್ಕೆ ಹೆಂಡತಿಯನ್ನ ಕಂಡೋರ್ ಜೊತೆ ಮಲಗುವಂತ ಪೀಡಿಸ್ತಿದ್ನಂತೆ. ಯಾವಾಗ ಗಂಡನ ರಣಹೇಡಿ ಕೃತ್ಯಕ್ಕೆ ಹೆಂಡತಿ ಸಿಡಿದೆದ್ಲೋ ಕಟ್ಕೊಂಡವಳ ಪ್ರಾಣ ಪಕ್ಷಿಯನ್ನೇ ಹಾರಿಸಿದ್ದಾನೆ. ಹೆಂಡತಿಯನ್ನ ತನ್ನ ಕೈಯಾರೆ ಕೊಂದು ಹಾರ್ಟ್ ಅಟ್ಯಾಕ್ ನಾಟಕ ಮಾಡಿದ್ದಾನೆ. ಮೈ ತುಂಬ ಸಾಲ, ಪತ್ನಿ ಮೈಮಾರೋದಕ್ಕೆ ನಿಂತ. ಕಂಡೋರಿಗೆ ಸೆರಗು ಹಾಸು ಎಂದ ಪತ್ನಿಯನ್ನೇ ಕೊಂದ. ಇವನೇ ನೋಡಿ ಕಟ್ಕೊಂಡ ಹೆಂಡತಿಯನ್ನ ಕಂಡೋರಿಗೆ ಸೆರಗು ಹಾಸು ಅಂತ ಪೀಡಿಸ್ತಿದ್ದ ಪರಮಪಾಪಿ. ಇವನನ್ನ ಮನುಷ್ಯ ಅಂದ್ರೆ ಮನುಷ್ಯ ಕುಲಕ್ಕೇನೇ ಕಳಂಕ ಅಂಟ್ಕೊಳ್ಳುತ್ತೆ. ಗಂಡಸು ಅಂತ ಕರೆಯೋಕೆ ಇವನಲ್ಲಿ ಒಂದೇ ಒಂದು ಕ್ವಾಲಿಟಿ ಇಲ್ಲ ಬಿಡಿ. ತಾಳಿ ಕಟ್ಟಿದ ಹೆಂಡತಿಯನ್ನೇ ಪರಪುರುಷನಿಗೆ ಒಪ್ಸೋಕೆ ಹೊರಟಿದ್ದಾನೆ ಅಂದ್ರೆ ಇವನೆಂಥ ಮಾನಗೇಡಿ ಇರಬೇಡ ಹೇಳಿ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗಂಗನಾಳ ಗ್ರಾಮದಲ್ಲಿ 2 ತಿಂಗಳ ಹಿಂದೆ ಶರಣಬಸಮ್ಮ ಅನ್ನೋ ಮಹಿಳೆ ಸಾವನ್ನಪ್ಪಿದ್ಲು. ಇದರ ತನಿಖೆಗಿಳಿದ ಪೊಲೀಸರು ಈಗ ಹಂತಕನ ಕೈಗೆ ಕೋಳ ಹಾಕಿದ್ದಾರೆ. ಅಯ್ಯೋ ನನ್ನ ಹೆಂಡತಿ ಸತ್ತೋದ್ಲು, ಹಾರ್ಟ್ ಅಟ್ಯಾಕ್ಗೆ ಪ್ರಾಣ ಬಿಟ್ಲು ಅಂತ ಕಥೆ ಕಟ್ಟಿದವ ಕಂಬಿ ಹಿಂದೆ ಸೇರಿದ್ದಾನೆ.
ಬಾಯಿ ಬಿಟ್ಟಾನ್ರಿ, ಹೊಡೆದಾರಲ್ಲ ಬಾಯಿಗೆ ಅನ್ನೋದು ತಲೆಗೊಂಬ್ ಬಿಟ್ಬಿಟ್ಟಾನ. ತಲೆಗೊಂಬ್ ಬಿಟ್ಟುಗಳನ್ನೇ ಆಕಿ ಏನು ಮಿಸಿಗಾಡ್ಯಾಳೋ ಏನು ಮಾಡ್ಯಾಳೋ ಒಟ್ಟು ಮತ್ತೆ ಈಕಿ ಮಿಸಿಗಾಡ್ತಾಳೆ ಅಂತೇಳಿ ಮೊಳ್ಕಾಲು ಬಾಯಿಗೆ ಹಿಡ್ದು ಬಿಟ್ಟಾನಂತೆ ರೀ. ಬಾಯಿಗೆ ಹಿಡ್ಯಾಣ ಮತ್ತು ಹಿಂಗೆ ತಲೆನೇ ಅಳ್ಳಾಡ್ಸ್ಯಾಳ, ಏನು ಮಾಡ್ಯಾಳ ಒಟ್ಟು ಕುತ್ತಿಗೆನೇ ಈಗ ಹಂಗಾದ್ರೆ ಸಾಯೋದಿಲ್ಲ ಆಕೆ ಅಂತ ಎರಡು ಕೈನೇ ಬಳ್ಳು ಹಿಡ್ದು ಬಿಟ್ಟಾನ ರೀ ಕೊಳ್ಳಿಗೆ.
ಗಂಡ ಕುಡುಕನಾಗ್ಲಿ, ಕೆಲಸ ಇಲ್ಲದೆ ಬೀದಿ ಬೀದಿ ತಿರುಗ್ತಿರ್ಲಿ, ಪತ್ನಿಯಾದವಳು ಹೇಗೋ ಸಹಿಸ್ಕೊಂಡಿರ್ತಾಳೆ, ಗಂಜಿ ಕುಡ್ಕೊಂಡಾದ್ರೂ ಜೀವನ ನಡೆಸ್ತಿರ್ತಾಳೆ. ಆದ್ರೆ ತಲೆ ಕಾಯ್ತೀನಿ ಅಂತ ಕೈ ಹಿಡಿದ ಗಂಡನೇ ತಲೆ ಹಿಡಿಯೋ ಕೆಲಸ ಮಾಡಿದ್ರೆ ಏನ್ ಮಾಡ್ಬೇಕು ಹೇಳಿ? ಈ ಕಿರಾತಕ ಗಂಡನಿಗೆ ಮೈತುಂಬ ಸಾಲ, ದುಡಿದು ತೀರ್ಸೋದಕ್ಕಾಗದವನು ಹೆಂಡತಿಯನ್ನ ಕಂಡೋರ ಜೊತೆ ಮಲಗಿಸೋ ಪ್ಲಾನ್ ಮಾಡಿದ್ದಾನೆ. ಆದ್ರೆ ಶರಣಬಸಮ್ಮ ಜೀವ ಬಿಟ್ರು ಮಾನ ಬಿಡಲ್ಲ ಅನ್ನೋ ಹೆಣ್ಮಗಳು. ಹೀಗಾಗಿಯೇ ಗಂಡನ ವಿರುದ್ಧ ಸಿಡಿದು ಬಿದ್ದಿದ್ಲು. ಯಾವಾಗ ಪತ್ನಿ ಒಪ್ಪಲ್ಲ ಅನ್ನೋದು ಗೊತ್ತಾಯ್ತೋ ಕೊಡಬಾರದ ಕಾಟ ಕೊಡೋದಕ್ಕೆ ಶುರು ಮಾಡಿದ್ದಾನೆ. ನನ್ನಿಂದ ನೀನು ಯಾವುದೇ ಸುಖ ಕಾಣಲಾರೆ, ಬೇರೆಯವರ ಜೊತೆ ಮಂಚ ಏರಿದ್ರೆ ಮಾತ್ರ ನಾವಿಬ್ರು ಗಂಡ ಹೆಂಡತಿ ಆಗಿರ್ಬೋದು ಅಂತ ಕೊಡಬಾರದ ಕಾಟ ಕೊಟ್ಟಿದ್ದ.
ಕೊಟ್ಟಾಗ ಆಕಿಗೆ ಭಾಳ ಟಾರ್ಚರ್ ಇತ್ತು ರೀ ಅವ್ರ ಗಂಡನ ಮನ್ಯಾಗ, ಅವ್ರ ಅತ್ತೆ ಅವರು ಎಲ್ಲರೂ. ಇದೇ ರೀ ಇನ್ನೊಬ್ರ ಬಗಲ ಮಕ್ಕ ವರದಕ್ಷಿಣೆದು ರೀ, ಬಂಗಾರ ತಂಬ, ಅದು ತಂಬ, ರೊಕ್ಕ ತಂಬ, ನಮ್ಮದು ಸಾಲ ಆಗ್ಯದ ಕಟ್ಟಬೇಕು. ಮತ್ತು ಇನ್ನೊಬ್ಬ ಅವ್ನ ಫ್ರೆಂಡ್ ಕೂಡ ಮಕ್ಕಬೇಕಂತ ಹೇಳ್ತನಂತೆ ರೀ. ಅವ್ನ ಬಳಿ ಸಾಲ ತೊಗೊಂಡಿದ್ನಂತೆ ರೀ. ಸಾಲ ತೊಗೊಂಡಾಗ ಅದು ಮಕ್ಕ ನಾ ಹಂಗಾರ ನಿನ್ನ ಕೂಡ ಮಲ್ಕೊಂತೀನಿ, ಇಲ್ಲಿ ಅಲ್ಲಿ ತನಕ ನಿನ್ನ ಮೈ ಮುಟ್ಟಲ್ಲ ಅಂತ ಹೇಳಿದ್ನಂತೆ ರೀ.
ಮಾವನ ಮನೆಯಲ್ಲೇ ಪತ್ನಿ ಕೊಂದ ಕೊಲೆಗಡುಕ. ಯಾವಾಗ ಗಂಡನ ತಲೆ ಹಿಡಿಯೋ ಕೆಲಸಕ್ಕೆ ಪತ್ನಿ ಒಪ್ಪಿಲ್ವೋ ಈಕೆಯನ್ನ ಮುಗಿಸಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾನೆ. ಶರಣಬಸಮ್ಮಳ ತವರು ಮನೆಗೆ ಕರ್ಕೊಂಡು ಹೋಗಿ ಕೊಲೆಗೆ ಸ್ಕೆಚ್ ಹಾಕಿದ್ದಾನೆ. ಅಳಿಯ ಬಂದಿದ್ದಾನೆ ಅಂತ ಮಾವನ ಮನೆಯಲ್ಲಿ ಬಾಡೂಟ ಬೇರೆ ಮಾಡಿಸಿದ್ರಂತೆ. ಗಡದ್ದಾಗಿ ತಿಂದವನು ಹೆಣ ಉರುಳಿಸೋದಕ್ಕೆ ಹೊಂಚು ಹಾಕಿ ಕೂತಿದ್ದ. ರಾತ್ರಿ ಎಲ್ಲರೂ ಮಲಗ್ತಿದ್ದಂತೆ ಹೆಂಡತಿಯ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾನೆ. ಕೊನೆಗೆ ಹಾರ್ಟ್ ಅಟ್ಯಾಕ್ನಿಂದ ಹೆಂಡತಿ ಸತ್ತೋದ್ಲು ಅಂತ ಕಥೆ ಕಟ್ಟಿದ್ದ. ತನಿಖೆಗಿಳಿದ ಪೊಲೀಸರು ಹಂತಕನ ಕೈಗೆ ಕೋಳ ತೋಡಿಸಿದ್ದಾರೆ. ಸಾಲ ತೀರಿಸೋದಕ್ಕೆ ಹೆಂಡತಿಯನ್ನೇ ಕೊಂದು ಮಲಗಿಸಿದ್ದವನಿಗೆ ನರಕ ತೋರಿಸ್ತಿದ್ದಾರೆ.
ಒಬ್ಬ ಆರೋಪಿ ಅರೆಸ್ಟ್ ಆಗಿದ್ದಾನೆ, ಗಂಡ ಅರೆಸ್ಟ್ ಆಗಿದ್ದಾನೆ, ಭೀಮಣ್ಣ. ಇದನ್ನು ಅವ್ರ ಮನೆಯಲ್ಲೇ ಮಾಡಿದ್ದಾನೆ, ತವ್ರ ಮನೆಯಲ್ಲೇ ಮಾಡಿದ್ದಾನೆ. ಹುಡುಗಿ ತವ್ರ ಮನೆಯಲ್ಲಿ ಮೇಲೆ ಮಾಡಿ ಮೇಲೆ ಮಲಗಲಿಕ್ಕಂತೆ ಊಟ ಆಗಿ ಮಲಗಲಿಕ್ಕೆ ಹೋದಾಗೆ ಕತ್ತಿಸ್ಕಿ ಕೊಂದಿದ್ದಾನೆ. ಆದರೂ ನಾವು ಅದನ್ನು ಸಂಶಯಾಸ್ಪದ ಸಾವಂತೆ ಪರಿಗಣಿಸಿ ನಾವು ಕೇಸನ್ನ ದಾಖಲು ಮಾಡ್ಕೊಂಡಿದ್ದೀವಿ.
ಒಟ್ನಲ್ಲಿ ಜೀವ ಬಿಟ್ಟರೂ ಇನ್ನೊಬ್ಬರ ಜೊತೆ ಹೋಗಲ್ಲ ಅಂದವಳು ಮಸಣ ಸೇರಿದ್ದಾಳೆ. ಹೆಂಡತಿಯನ್ನೇ ತಲೆ ಹಿಡಿಯಲು ಹೋದ ತಲೆ ಹಿಡುಕ ಮುದ್ದೆ ಮುರಿಯುತ್ತಿದ್ದಾನೆ. ಗಣೇಶ್ ಮಾಲಿ ಪಾಟೀಲ, News18, Yadgir.
ನಟ ದರ್ಶನ್ ಸಹವಾಸ ಮಾಡಿದವರೆಲ್ಲ ಕಣ್ಣೀರು ಸುರಿಸ್ತಿದ್ದಾರೆ. ಜೈಲಲ್ಲಿ ಕುತ್ಕೊಂಡು ಪೋಸ್ ಕೊಟ್ಟ ರೌಡಿಗಳು ಕೂಡ ಅಯ್ಯೋ ಆ ಪುಡಾಂಗು ಸಹವಾಸ ಮಾಡಬಾರ್ದಿತ್ತಪ್ಪ ಅಂತಿದ್ದಾರೆ. ದರ್ಶನ್ರ ಒಂದೇ ಒಂದು ಫೋಟೋ 300 ಜನರನ್ನ ಕುಂತಲ್ಲೂ ನಿಂತಲ್ಲೂ ಕಾಡೋದಕ್ಕೆ ಶುರುವಾಗಿದೆ.
ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅನ್ನುವ ಹಾಗೆ ದರ್ಶನ್ ಸಹವಾಸದಿಂದ ಇಡೀ ಪುಡಾಂಗು ಪಟಾಲಂ ಕೆಟ್ಟು ಕಂಬಿ ಹಿಂದೆ ಸೇರಿದೆ. ಜೈಲ್ನ ಹೊರಗಿದ್ದಾಗ ಜೈ ಜೈ ಅಂತಿದ್ದವರೆಲ್ಲ ಈಗ ಮುದ್ದೆ ಮುರಿತಾ ಇದ್ದಾರೆ. ಬಾಸ್ ಬಾಸ್ ಅಂತ ಪುಂಗಿ ಊದ್ತಾ ಇದ್ದವರ ಪುಂಗಿನೇ ಬಂದಾಗಿದೆ. ದರ್ಶನ್ನ ಹೆಗಲೇರಿರುವಂತ ಶನಿ ಆತನ ಜೊತೆಗಿದ್ದವರನ್ನ ಬೆಂಬಿಡದಂತೆ ಕಾಡ್ತಾ ಇದೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ರೌಡಿ ನಾಗಾ ಆಂಟಿ.
ಏನೋ ದೊಡ್ಡ ಮನುಷ್ಯ ಅಂದ್ಕೊಂಡು ಜೈಲಲ್ಲಿರುವಂತ ದರ್ಶನ್ ಸಹವಾಸ ಮಾಡಿದ್ರು. ಬಾಸ್ ಅನ್ನೋ ಬಿಟ್ಟಿ ಶೋ ಅಪ್ ನೋಡಿ ಇದೇ ರೌಡಿ ಪಟಾಲಂ ರಾಜಾತಿಥ್ಯವನ್ನ ಕೂಡ ಕರುಣಿಸಿತ್ತು. ಆದ್ರೀಗ ದರ್ಶನ್ ಹೆಗಲೇರಿರುವಂತ ಶನಿರಾಯ ಇವರನ್ನು ಕೂಡ ಕನಸು ಮನಸ್ಸಲ್ಲೂ ಕಾಡೋದಕ್ಕೆ ಶುರು ಮಾಡಿದ್ದಾನೆ. ಒಂದೇ ಒಂದು ಫೋಟೋ 300 ಜನರ ನಿದ್ದೆಗೆಡಿಸಿದೆ. ಒಂದು ಫೋಟೋ 300 ಜನ ಟಾರ್ಗೆಟ್. ಫೋಟೋ ತೆಗೆದಿದ್ಯಾರು? ಜನ್ಮ ಜಾಲಾಡ್ತಾ ಇದೆ ಖಾಕಿ. ದರ್ಶನ್ ಮಾಡಿರುವಂತ ಕರ್ಮವನ್ನ ದೇವರಾದ್ರೂ ಕ್ಷಮಿಸಬಹುದೇನೋ, ಆದ್ರೆ ಪೊಲೀಸರು ಕ್ಷಮಿಸುವಂತ ಮಾತೇ ಇಲ್ಲ ಬಿಡಿ. ಮಧ್ಯದ ಬೆರಳಿನ ದುರ್ಬುದ್ಧಿ ದುರ್ಯೋಧನ ಹುಟ್ಟಡಗಿಸೋದಕ್ಕೆ ಪಣತೊಟ್ಟು ನಿಂತಂತೆ ಕಾಣ್ತಾ ಇದೆ. ಇದೇ ಕಾರಣಕ್ಕೆ ದರ್ಶನ್ರ ಒಂದೇ ಒಂದು ಫೋಟೋ ಹಿಡ್ಕೊಂಡು 300 ಜನರ ಜನ್ಮವನ್ನ ಜಾಲಾಡ್ತಾ ಇರೋದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ರ ಫೋಟೋ ತೆಗೆದಿದ್ಯಾರು ಅನ್ನೋದ್ರ ಮೂಲ ಪತ್ತೆಗಿಳಿದಿದ್ದಾರೆ. ರೌಡಿಗಳು ಅನ್ಸ್ಕೊಂಡಂತವರು ಬುಡಕ್ಕೆ ಬಿಸಿ ನೀರು ಕಾಯಿಸ್ತಾ ಇರುವಂತ ಪೊಲೀಸರು ಫೋಟೋ ರಹಸ್ಯ ಭೇದಿಸೋದಕ್ಕೆ ಇನ್ನಿಲ್ಲದ ಸರ್ಕಸ್ ಅನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಈಗಾಗಲೇ ಯಾವೆಲ್ಲ ಅಧಿಕಾರಿಗಳ ವಿಚಾರಣೆ ನಡೆಸಿದ್ದಾರೆ, ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಅಂತ ನೋಡೋದಾದ್ರೆ, ದರ್ಶನ್ಗೆ ರಾಜಾತಿಥ್ಯ ನೀಡಿದ ಫೋಟೋದ ಮೂಲಕ್ಕೆ ಕೈ ಹಾಕಿರುವಂತ ಪೊಲೀಸರು ರೌಡಿ ನಾಗನ ಟೀಮ್ಗೆ ಫುಲ್ ಡ್ರಿಲ್ ಮಾಡಿದ್ದಾರೆ. ಆದ್ರೆ ಈ ವೇಳೆ ನಾವ್ಯಾರು ಫೋಟೋ ತೆಗ್ದಿಲ್ಲ ಅಂತ ಮಾಹಿತಿ ನೀಡಿದ್ದಾರಂತೆ. ಹೀಗಾಗಿ ಡಬಲ್ ಮೀಟರ್ ಮೋಹನ್ನನ್ನು ಕೂಡ ವಿಚಾರಣೆ ನಡೆಸಿದಾಗ್ಲೂ ಈತ ಹೇಳಿದ್ದು ಕೂಡ ಒಂದೇ, ಅದಕ್ಕೂ ನನಗೂ ಸಂಬಂಧವೇ ಇಲ್ಲ, ನಾನು ಫೋಟೋ ಸುದ್ದಿಗೆ ಹೋಗಿಲ್ಲ ಎಂದಿದ್ದಾನಂತೆ. ಕುಳ್ಳ ಸೀನಾ ಕೂಡ ಇದೇ ರೀತಿ ಹೇಳಿರೋದ್ರಿಂದ ನಾಗನ ಟೀಮ್ಗೆ ಎರಡೆರಡು ಬಾರಿ ಡ್ರಿಲ್ ಮಾಡಿದ್ದಾರೆ. ಇಷ್ಟು ದಿನ ರೌಡಿ ವೇಲುನೇ ಫೋಟೋ ತೆಗೆದಿದ್ದು ಅಂತ ಅಂದ್ಕೊಂಡಿದ್ರು. ಆದ್ರೆ ವೇಲು ಮಾತ್ರ ನನಗೂ ಆ ಫೋಟೋಗೂ ಸಂಬಂಧನೇ ಇಲ್ಲ ಅಂತ ಹೇಳಿದ್ದಾನೆ. ಹೀಗಾಗಿ 3 ಬ್ಯಾರಕ್ಗಳ 300 ಕೈದಿಗಳ ಹೇಳಿಕೆ ದಾಖಲಿಸೋದಕ್ಕೆ ಪೊಲೀಸರು ಪ್ಲಾನ್ ಮಾಡಿದ್ದು. ಈಗಾಗಲೇ 120 ಕೈದಿಗಳ ವಿಚಾರಣೆ ಮಾಡಿದ್ದಾರಂತೆ. ಪರಪ್ಪನ ಅಗ್ರಹಾರ ಜೈಲಿನ ಮೇಲೆ ಖಾಕಿ ರೇಡ್. ರೌಡಿ ನಾಗ ಸೇರಿದಂತೆ 14 ಜನರ ಫೋನ್ ಸೀಸ್. ದರ್ಶನ್ಗೆ ರಾಜಾತಿಥ್ಯ ನೀಡಿದವರ ಬಾಯಿ ಬಿಡಿಸೋದಕ್ಕೆ ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇರುವಂತ ಖಾಕಿ ಪಡೆ ಪರಪ್ಪನ ಅಗ್ರಹಾರ ಜೈಲಿನ ಮೇಲೆ ದಾಳಿ ಮಾಡಿತ್ತು. ಈ ವೇಳೆ ರೌಡಿ ವಿಲ್ಸನ್ ಗಾರ್ಡನ್ ನಾಗನ ಮೊಬೈಲ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಒಂದಿಂಚು ಮೂಲೆಯನ್ನು ಕೂಡ ಬಿಡದಂತೆ ಹುಡುಕಾಡಿರುವಂತ 30ಕ್ಕೂ ಹೆಚ್ಚು ಅಧಿಕಾರಿಗಳು 9 ಬ್ಯಾರಕ್ಗಳಲ್ಲಿ 14 ಫೋನ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ದುರಂತ ಅಂದ್ರೆ ದರ್ಶನ್ ಫೋಟೋ ವೈರಲ್ ಆದ ಬಳಿಕವೂ ಕೂಡ ಜೈಲಿನ ಅವ್ಯವಸ್ಥೆ ಸರಿಯಾಗಿಲ್ಲ. ಕೈದಿಗಳ ಬಳಿ 14 ಮೊಬೈಲ್ ಬಂದಿದ್ದೇಗೆ ಅನ್ನುವಂತ ಅನುಮಾನ ಮೂಡಿದೆ. ಕಿಲ್ಲರ್ ಕಾಟೇರನಿಗೆ ದೂರದರ್ಶನ.
ನಾಲ್ಕು ಗೋಡೆಗಳ ಮಧ್ಯೆ ಸೆರೆಯಾಗಿರುವಂತ ದರ್ಶನ್ ಪ್ರತಿ ಕ್ಷಣವೂ ವಿಲ ವಿಲ ಅಂತ ಒದ್ದಾಡ್ತಿದ್ದಾನೆ. ಹೊರಗಿನ ಪ್ರಪಂಚ ಕಾಣ್ತಾ ಇಲ್ಲ, ಯಾರೊಬ್ಬರ ಮುಖವೂ ಕೂಡ ಕಾಣಲ್ಲ. ಮಾತಾಡೋಣ ಅಂದ್ರೆ ಯಾರೊಬ್ರು ಜೊತೆಗಿಲ್ಲ. ತಟ್ಟೆ, ಚೊಂಬು, ಲೋಟ ಬಿಟ್ರೆ ಬೇರೆ ಯಾವ ವಸ್ತುಗಳನ್ನ ಕೂಡ ಕೊಟ್ಟಿಲ್ಲ. ಹೀಗಾಗಿನೇ ಟಿವಿ ಕೊಡಿ ಅಂತ ಕಾಡಿ ಬೇಡ್ತಿದ್ದಾನೆ. ಟಿವಿ ನೀಡಿ ಅಂತ ಮನವಿ ಸಲ್ಲಿಸಿ 2 ವಾರವೇ ಆಯ್ತು. ಇನ್ನಾದ್ರೂ ದರ್ಶನ್ ಸೆಲ್ಗೆ ಟಿವಿ ಬಂದಿಲ್ಲ. ಹಳೆ ಟಿವಿಗೆ ಹೊಸ ಸ್ಟಿಕ್ಕರ್ ಹಾಕಿ ರಿಪೇರಿ ಮಾಡ್ತಾ ಇರೋದ್ರಿಂದ ನಾಡಿದ್ದು ಟಿವಿ ಕೊಡುವಂತ ಸಾಧ್ಯತೆ ಇದೆ. ಆದ್ರೆ ಬಳ್ಳಾರಿ ಜೈಲಾಧಿಕಾರಿಗಳು ಇಲ್ಲೂ ಕೂಡ ಒಂದು ಷರತ್ತನ್ನ ಹಾಕಿದ್ದಾರಂತೆ. ನೀವು ಕೇಳಿದಂತೆ ಟಿವಿಯನ್ನೇನೋ ಕೊಡ್ತೀವಿ, ಆದ್ರೆ ಕೇಬಲ್ ಕನೆಕ್ಷನ್ ಎಲ್ಲ ಕೊಡಲ್ಲ, ಬೇಕಿದ್ರೆ ದೂರದರ್ಶನ ನೋಡ್ಕೊಂಡು ಕಾಲ ಕಳಿಬೇಕು ಅಂತ ವಾರ್ನ್ ಮಾಡಿದಾರಂತೆ. ಯಥಾ ರಾಜ ತಥಾ ಪ್ರಜಾ ಅನ್ನೋದು ಇದಕ್ಕೆ ನೋಡಿ. ಬಾಸ್ ಅನಿಸಿಕೊಂಡಂತ ಪುಡಾಂಗು ಜೈಲು ಸೇರಿದ್ರು ಅವರ ಫ್ಯಾನ್ ಹುಚ್ಚಾಟ ಮಾತ್ರ ನಿಲ್ತಾ ಇಲ್ಲ. ಉಡುಪಿಯ ಗಣೇಶ ಮೆರವಣಿಗೆ ವೇಳೆ ದರ್ಶನ್ ಕೈದಿ ನಂಬರ್ 6106 ಇರುವಂತ ಟಿ ಶರ್ಟ್ ಅನ್ನ ಧರಿಸಿ ಹುಚ್ಚಾಟವನ್ನು ಮಾಡಿದ್ದಾರೆ. ಯಾವಾಗ ದರ್ಶನ್ ಕೈದಿ ನಂಬರಿನ ಟಿ ಶರ್ಟ್ ಜನರ ಕಣ್ಣಿಗೆ ಬಿತ್ತು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಒಟ್ನಲ್ಲಿ ನಟ ದರ್ಶನ್ ಸದ್ಯಕ್ಕಂತೂ ಸರಿಯಾಗಿ ಲಾಕ್ ಆಗಿದ್ದಾರೆ. ಜೈಲಿನಿಂದ ಹೊರ ಬಂದ ಮೇಲಾದ್ರೂ ಬುದ್ಧಿ ಕಲಿತಾರಾ ಅಂದ್ರೆ ಅದು ಕನಸಿನ ಮಾತೆ ಬಿಡಿ. Bureau report, News18.
ಸ್ವಾತಂತ್ರ್ಯ ಸಿಕ್ಕಿ 78 ವರ್ಷವೇ ಉರುಳೋಯ್ತು. ಜನರ ಜೀವನ ಶೈಲಿ ಬದಲಾಯಿತು, ವೇಷಭೂಷಣವೂ ಬದಲಾಯಿತು. ಆದ್ರೆ ಕೆಟ್ಟ ಮನಸ್ಥಿತಿಗಳು ಮಾತ್ರ ಬದಲಾಗಿಲ್ಲ. ದಲಿತ ಯುವಕನೊಬ್ಬ ದೇವಸ್ಥಾನ ಪ್ರವೇಶಿಸಿದ್ದ ಅನ್ನೋ ಕಾರಣಕ್ಕೆ ಅಟ್ಟಹಾಸ ಮೆರೆದಿದ್ದಾರೆ.
ಬಸವಣ್ಣನ ನಾಡಲ್ಲಿ ಇನ್ನೂ ಮಾಸಿಲ್ಲ ಜಾತಿ ನಂಜು. ದೇಗುಲ ಪ್ರವೇಶಿಸಿದ್ದಕ್ಕೆ ದಲಿತನಿಗೆ ಕೊಟ್ಟರು ಚಿತ್ರಹಿಂಸೆ. ಒಮ್ಮೊಮ್ಮೆ ನಮ್ಮ ಮಧ್ಯೆ ನಡೆಯೋ ಘಟನೆಗಳನ್ನು ನೋಡ್ತಿದ್ರೆ ನಮ್ಮ ದೇಶದ ಕಥೆ ಇಷ್ಟೇನಾ ಅನ್ನಿಸ್ಬಿಡುತ್ತೆ. ಸರ್ವಜನಾಂಗದ ಶಾಂತಿಯ ತೋಟ ಅಂತ ಕರೆಸ್ಕೊಳ್ಳೋ ಈ ಮಣ್ಣಲ್ಲಿ ಇನ್ನೂ ಜಾತಿಯ ನಂಜು ಮಾಸಿಲ್ಲ. ಮೇಲು ಕೀಳು ಅನ್ನೋ ಜಾತಿ ಹೆಸರಲ್ಲಿ ಅಟ್ಟಹಾಸ ಮೆರೆಯುತ್ತಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಉಗಲವಾಟ ಗ್ರಾಮದಲ್ಲಿ ದಲಿತ ವ್ಯಕ್ತಿಯೊಬ್ಬ ದೇವಸ್ಥಾನ ಪ್ರವೇಶ ಮಾಡಿದ ಅನ್ನೋ ಕಾರಣಕ್ಕೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಕಂಬಕ್ಕೆ ಕಟ್ಟಿಹಾಕಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಲ್ಲದೆ ಊರಿಂದಲೇ ಬಹಿಷ್ಕಾರ ಹಾಕಿದ್ದಾರೆ. 5 ದಿನದ ಹಿಂದೆ ಅರ್ಜುನ್ ಮಾದರ ಅನ್ನೋ ಯುವಕನೊಬ್ಬ ದೇವಸ್ಥಾನಕ್ಕೆ ಹೋಗಿದ್ದ. ಈ ವಿಷಯ ಗೊತ್ತಾಗ್ತಿದ್ದಂತೆ ಊರಿನ ಸವರ್ಣೀಯರು ಆ ಯುವಕನನ್ನ ಕಟ್ಟಿಹಾಕಿ ಹಲ್ಲೆ ಮಾಡಿದ್ದಾರೆ. ಕೊನೆಗೆ ಊರಿನ ದಲಿತ ಕುಟುಂಬಸ್ಥರನ್ನೆಲ್ಲ ಬಹಿಷ್ಕಾರ ಹಾಕಿ ಡಂಗೂರ ಸಾರಿಸಿದ್ದಾರೆ. ಇದು ಯಾವಾಗ ದೊಡ್ಡ ಸುದ್ದಿ ಆಯ್ತೋ ಕೆರೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಈ ಎಲ್ಲ SC ಜನರನ್ನ ಹೊಲೆಯರ್ನ ಊರಾಗ ಯಾರು ಕರ್ಕೋಬೇಡ್ರಿ, ಅವ್ರ ಊರಾಗ ನೀವು ಯಾರು, ಅವ್ರ ಓಣಿಯೊಳಗೆ ಯಾರು ಹೋಗ್ಬೇಡ್ರಿ. ಇರೋದು ಆರು ಕುಟುಂಬ, ಅವರು ಆರು ಕುಟುಂಬ. ಇಂಥದ್ದೊಂದು ಈ ದೇಶದೊಳಗೆ ಇನ್ನೂ ಜೀವಂತ ಐತೆ ಅಂದ್ರೆ ಉತ್ತರ ಪ್ರದೇಶ, ಬಿಹಾರದಾಗ ನೋಡಿದ್ವಿ ನಾವು.
ಉಗಲವಾಟ ಗ್ರಾಮಕ್ಕೆ ಭೇಟಿ ನೀಡಿದ ಎಸ್ಪಿ ಅಮರನಾಥ್ ರೆಡ್ಡಿ, ತಹಶೀಲ್ದಾರ್ ಜೆಬಿ ಮಜ್ಜಗಿ ಸ್ಥಳೀಯರಿಂದ ಮಾಹಿತಿ ಪಡೆದಿದ್ದಾರೆ. ಅಲ್ಲದೆ ಇಂಥ ಘಟನೆಗಳು ಮರುಕಳಿಸದಂತೆ ಎಸ್ಪಿ ಅಮರನಾಥ್ ರೆಡ್ಡಿ ಎಚ್ಚರಿಕೆ ಸಂದೇಶವನ್ನೂ ನೀಡಿದ್ದಾರೆ.
ನೀವು ನಮ್ಮ ಏರಿಯಾಕ್ಕೆ ನೀವು ಬರಬೇಡಿ, ನಿಮ್ಮ ಏರಿಯಾಕ್ಕೆ ನಾವು ಬರಂಗಿಲ್ಲ ಅಂತ.
So ಅದು ತಪ್ಪು, ಅದು ಮಾಡ್ತಕ್ಕಂಥದ್ದು ಯಾರು ಈಗ ನಾಗರಿಕ ಸಮಾಜ ಒಪ್ತಕ್ಕಂಥದ್ದಲ್ಲ. ಮತ್ತು ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ನಾವು ಇದರ ಮೇಲೆ ಸೂಕ್ತ ಕ್ರಮನ ಖಂಡಿತವಾಗಿ ಯಾವುದು ಮುಲಾಜಿಲ್ದಂಗೆ ಕ್ರಮ ಜರುಗಿಸ್ತೀವಿ.
18 ಜನರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿರೋ ಪೊಲೀಸರು ತನಿಖೆ ನಡೆಸುತ್ತಿದ್ದು, 21ನೇ ಶತಮಾನದಲ್ಲೂ ಜಾತಿ ವಿಷವ್ಯೂಹ ಜೀವಂತವಾಗಿರೋದು ನಿಜಕ್ಕೂ ದುರಂತ. Manjunath Talawar, News18, Bagalkot.
CM Siddaramaiah ಹೋದಲ್ಲಿ ಬಂದಲ್ಲಿ ಪೊಲೀಸ್ ಸರ್ಪಗಾವಲಿರುತ್ತೆ. ಭದ್ರತಾ ಸಿಬ್ಬಂದಿಯನ್ನ ಭೇದಿಸಿ ಯಾರೊಬ್ರು ಸಹ ಸಿಎಂ ಬಳಿ ಹೋಗೋದಕ್ಕಾಗಲ್ಲ. ಆದ್ರಿವತ್ತು ನಡೆಯಬಾರದ ಘಟನೆಯೊಂದು ನಡೆದಿದೆ. ಒಂದು ಕ್ಷಣ ಸಿಎಂ ಕೂಡ ದಂಗಾಗಿ ಹೋಗಿದ್ದಾರೆ.
ರಾಜ್ಯದಲ್ಲಿ ಕೊಲೆ ಸುಲಿಗೆಗಳು ಹೆಚ್ಚಾಗ್ತಿವೆ. ಹಾಡು ಹಗಲಲ್ಲೇ ಹಂತಕರು ರಕ್ತದ ಕೋಡಿ ಹರಿಸ್ತಿದ್ದಾರೆ. ಅಲ್ಲಲ್ಲಿ ಕೋಮು ದಳ್ಳೂರಿ ಹೊತ್ತಿ ಉರಿತಿದೆ. ಹೀಗಾಗಿ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ ಅನ್ನೋ ಆರೋಪ ಕೇಳಿ ಬರ್ತಿರೋ ಹೊತ್ತಲ್ಲೇ ಮತ್ತೊಂದು ಅವಘಡ ಸಂಭವಿಸಿದೆ. ಸಿಎಂ ಸಿದ್ದರಾಮಯ್ಯಗೆ ಭದ್ರತೆ ಇಲ್ವಾ ಅನ್ನೋ ಅನುಮಾನ ಕಾಡುವುದಕ್ಕೆ ಶುರುವಾಗಿದೆ. ಸಿಎಂ ಹೊರಟ್ರು ಅಂದ್ರೆ ಅವರ ಸುತ್ತಮುತ್ತ ಪೊಲೀಸರ ಸರ್ಪಗಾವಲು ಇರುತ್ತೆ. ಹಿಂದೆ ಮುಂದೆ Z+ ಸೆಕ್ಯೂರಿಟಿಯೂ ಇರುತ್ತೆ. ಆದ್ರಿವತ್ತು ಇದೆಲ್ಲವನ್ನ ಮೀರಿ ವ್ಯಕ್ತಿಯೊಬ್ಬ ಸಿಎಂ ಕಡೆ ಬಿರುಗಾಳಿಯಂತೆ ನುಗ್ಗಿ ಬಂದಿದ್ದಾನೆ. ಬೆಂಗಳೂರಿನ ವಿಧಾನಸೌಧದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ವೇಳೆ ಸಿಎಂ ಸೇರಿದಂತೆ ಗಣ್ಯಾತಿ ಗಣ್ಯರೆಲ್ಲ ವೇದಿಕೆ ಮೇಲೆ ಕೂತಿದ್ರು. ಇದೇ ವೇಳೆ ಎಲ್ಲಿದ್ನೋ ಏನೋ ಅಪರಿಚಿತ ವ್ಯಕ್ತಿಯೊಬ್ಬ ಏಕಾಏಕಿ ಬ್ಯಾರಿಕೇಡ್ ಹಾರಿ ವೇದಿಕೆ ಹತ್ತಲು ಯತ್ನಿಸಿದ್ದಾನೆ. ತಕ್ಷಣವೇ ಸಿಎಂ ಅಂಗರಕ್ಷಕರು ಅಡ್ಡ ಹಾಕ್ತಿದ್ದಂತೆ ಸಿದ್ದರಾಮಯ್ಯ ಕಡೆ ಕೇಸರಿ ಶಾಲು ತೂರಿದ್ದಾನೆ. ಸಿಎಂಗೆ Z+ ಭದ್ರತೆ ಇದ್ದಿದ್ರಿಂದ ಅಪರಿಚಿತನನ್ನ ಎತ್ತಾಕೊಂಡು ಹೋಗಿದ್ದಾರೆ. ಆದ್ರೆ ಪೊಲೀಸರು ಏನ್ ಮಾಡ್ತಿದ್ರು? ವಿಐಪಿ ಗ್ಯಾಲರಿ ದಾಟಿ ಸಿಎಂ ವೇದಿಕೆಗೆ ನುಗ್ಗಿ ಬಂದಿದ್ದೇಗೆ? ಅಲ್ಲಿವರೆಗೂ ಯಾವೊಬ್ಬ ಪೊಲೀಸರು ನೋಡ್ಲಿಲ್ವಾ ಅನ್ನೋ ಅನುಮಾನ ಕಾಡ್ತಿದೆ. ಹೀಗಾಗಿಯೇ ಗೃಹ ಇಲಾಖೆ ವಿರುದ್ಧ ಬಿಜೆಪಿಯ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವಿಧಾನಸೌಧದಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಮುಖ್ಯಮಂತ್ರಿಗಳು ವೇದಿಕೆ ಮೇಲಿದ್ದಾರೆ, ಮಹದೇವಪ್ಪ ಅವರು ಭಾಷಣ ಮಾಡ್ತಿದ್ದಾರೆ. ಒಬ್ಬ ಯುವಕ ನುಗ್ಗಿ ಬರ್ತಾ ಇದ್ದಾನೆ, ಕಾಂಪೌಂಡ್ ಜಿಗಿದು VVIP ಗ್ಯಾಲರಿಯನ್ನ ದಾಟಿ ಸ್ಟೇಜ್ ಅನ್ನ ಹತ್ತುತ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಿಗೆ ಸೆಕ್ಯೂರಿಟಿ ಇಲ್ಲ, ಭದ್ರತಾ ವೈಫಲ್ಯ ಆಗಿದೆ. ಏನ್ ಮಾಡ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟ್? ಏನ್ ಮಾಡ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಗೃಹ ಇಲಾಖೆ, ಪೊಲೀಸ್ ಇಲಾಖೆ?
ಈ ರೀತಿಯ ಭದ್ರತಾ ಲೋಪಗಳು ಆಗ್ತಿರೋದು ಇದೇ ಮೊದಲೇನಲ್ಲ. ಕಳೆದ ವರ್ಷ ವಿಧಾನಸಭೆ ಕಲಾಪದ ವೇಳೆಯೇ ಕರಿಯಪ್ಪ ಅನ್ನೋ ವ್ಯಕ್ತಿ ಸುಮಾರು 15 ನಿಮಿಷಗಳ ಕಾಲ ಶಾಸಕರ ಕುರ್ಚಿಯಲ್ಲೇ ಕೂತು ಹೋಗಿದ್ದ. ಈ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದೆ. ಇನ್ಮೇಲಾದ್ರೂ ಪೊಲೀಸರು ಅಲರ್ಟ್ ಆಗ್ತಾರಾ ಕಾದು ನೋಡಬೇಕು.
Hebbaka Thimmegowda, Political Bureau, News18.
ಆ ಊರಲ್ಲಿ ಇದ್ದಿದ್ದೇ 8-10 ಮನೆ, ಇರುವಷ್ಟು ಜನರೇ ಸೇರ್ಕೊಂಡು ಗಣೇಶನನ್ನ ಕೂರಿಸಿದ್ರು. ಇವತ್ತು ಅದ್ದೂರಿ ಮೆರವಣಿಗೆಯನ್ನ ಮಾಡಿದ್ರು. ಗಣೇಶನ ವಿಸರ್ಜನೆಗೆ ಹೋಗಿದ್ದಾರೆ. ಕೊನೆಗೆ ಕೆರೆಯೊಂದರಲ್ಲಿ ಮೂರ್ತಿಯನ್ನ ಮುಳುಗಿಸಿದವರು ಅಲ್ಲೇ ಜಲಸಮಾಧಿಯಾಗಿದ್ದಾರೆ.
ಸಾವು ಅನ್ನೋದು ಒಮ್ಮೊಮ್ಮೆ ಹೇಗೆಲ್ಲ ಬಂದು ಬಿಡುತ್ತೆ ನೋಡಿ. ಹಬ್ಬದ ಸಂಭ್ರಮದಲ್ಲಿದ್ದ ಊರಲ್ಲೀಗ ಸ್ಮಶಾನ ಮೌನ ಆವರಿಸಿದೆ. ಗಣೇಶನ ವಿಸರ್ಜನೆಗೆ ಅಂತ ಇಳಿದ ಅಪ್ಪ ಮಗ ಜಲಸಮಾಧಿಯಾಗಿದ್ದಾರೆ. ಎರಡು ಬಾರಿ ಗಣಪತಿಯನ್ನ ನೀರಲ್ಲಿ ಮುಳುಗಿಸಿ ಎದ್ದವರು ಮೂರನೇ ಬಾರಿ ಮೇಲೇಳಲೇ ಇಲ್ಲ. ಅಪ್ಪ ಮಗ ಎಲ್ ಹೋದ್ರೋ ಗೊತ್ತಾಗ್ಲಿಲ್ಲ. ಇವರ ಜೊತೆಗಿದ್ದ ಇನ್ನೊಬ್ಬ ಕೂಡ ದುರಂತ ಅಂತ್ಯ ಕಂಡಿದ್ದಾನೆ. ಎರಡು ಬಾರಿ ಮುಳುಗಿ ಎದ್ರು, ಮೂರನೇ ಬಾರಿ ಸಮಾಧಿಯಾದ್ರು. ಗಣೇಶ ವಿಸರ್ಜನೆಗೆ ಹೋದ ಅಪ್ಪ ಮಗ ದುರಂತ ಸಾವು. ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಮಾರಸಂದ್ರ ಗ್ರಾಮದಲ್ಲಿ ಅದ್ಧೂರಿಯಾಗಿ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ರು. ಊರಲ್ಲೆಲ್ಲ ಮೆರವಣಿಗೆ ಮಾಡಿದವರು ರಂಗನಕಟ್ಟೆಯಲ್ಲಿ ಗಣಪನನ್ನ ಮುಳುಗಿಸೋದಕ್ಕೆ ಹೋಗಿದ್ದಾರೆ. ನಾಲ್ಕೈದು ಜನ ಗಣಪತಿಯನ್ನ ಹಿಡ್ಕೊಂಡು ನೀರಿಗೆ ಇಳಿದಿದ್ದಾರೆ. ಎರಡು ಬಾರಿ ಗಣೇಶ ಮೂರ್ತಿಯನ್ನ ಮುಳುಗಿಸಿದ್ದಾಗ್ಲೂ ಎಲ್ಲರೂ ಮೇಲೆದ್ದಿದ್ದಾರೆ. ಆದ್ರೆ ಮೂರನೇ ಬಾರಿ ಮುಳುಗಿದಾಗ ಅದೇನಾಯ್ತೋ ಗೊತ್ತಿಲ್ಲ. 20 ವರ್ಷದ ಶರತ್, ಅವರ ತಂದೆ ರೇವಣ್ಣ ಹಾಗೂ ದಯಾನಂದ್ ಅನ್ನೋರು ಕಣ್ಮರೆಯಾಗಿದ್ದಾರೆ.
ಹುಡುಗರೆಲ್ಲ.
ತಕ್ಷಣವೇ ಊರಿನವರೆಲ್ಲ ಹುಡುಕಾಡಿದ್ದಾರೆ. ಆದ್ರೆ ಯಾರೊಬ್ಬರ ಸುಳಿವು ಸಿಗ್ಲಿಲ್ಲ. ದುರಂತ ಅಂದ್ರೆ ದಯಾನಂದ್ಗೆ ಕಳೆದ ತಿಂಗಳಷ್ಟೇ ಮದುವೆ ಆಗಿತ್ತಂತೆ.
ಟೋಟಲ್ 3 ಜನ ಡ್ರೌನ್ ಆಗಿದ್ದಾರೆ. ಮೊದಲ ಇಬ್ಬರು ಶರತ್ ಅಂಡ್ ದಯಾನಂದ್, ಇಬ್ಬರು, ಒಬ್ಬರಿಗೆ 24 ವರ್ಷ, ಒಬ್ಬರಿಗೆ 22 ವರ್ಷ. ಸೊ ಇಬ್ಬರು ಬಿಡುವಾಗ ಹೋಗುವಾಗ ಅಲ್ಲಿ ಸ್ವಲ್ಪ ಮಡ್ ಥರ ಇತ್ತು ನೀರು ಹೊರಗಡೆ. ಸೊ ಅಲ್ಲಿ ಸಿಕ್ಕಾಕೊಂಡು ಅವರು ಡ್ರೌನ್ ಆಗಿದ್ದಾರೆ. 3 ಬಾಡೀಸ್ ನಾವು ಇಮಿಡಿಯೇಟಾಗಿ ಆ್ಯಂಬುಲೆನ್ಸಿಂದ ಹಾಸ್ಪಿಟಲ್ ಕಳಿಸಿದ್ವಿ. ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಮಿಕ್ಕಿದ ಲೀಗಲ್ ಪ್ರೊಸೀಜರ್ಸ್ ಮಾಡಿಸ್ತೀವಿ.
ಬೆಳಗ್ಗೆ ಎಲ್ಲ ಖುಷಿ ಖುಷಿಯಾಗಿದ್ದವರು ಮಧ್ಯಾಹ್ನದ ಹೊತ್ತಿಗೆ ಸಾವಿನ ಮನೆ ಸೇರಿದ್ದಾರೆ. ಅಪ್ಪ ಮಗ ಜೊತೆಗೆ ಸಾವಿನ ಕದ ತಟ್ಟಿದ್ರೆ ನವವಿವಾಹಿತ ಕೂಡ ಮಸಣ ಸೇರಿದ್ದಾನೆ. ವಿಠಲ್, News18, Tumakuru.
Vijayanagara ಜಿಲ್ಲೆಯ ಹೊಸಪೇಟೆಯಲ್ಲಿ ನಡೆದ News18 ಕರುನಾಡ ಹಬ್ಬಕ್ಕೆ ಅದ್ದೂರಿ ತೆರೆ ಬಿದ್ದಿದೆ. 3 ದಿನಗಳ ಕಾಲ ನಡೆದ ರಂಗು ರಂಗಿನ ಹಬ್ಬಕ್ಕೆ ಜನ ಫುಲ್ ಫಿದಾ ಆಗಿದ್ದಾರೆ. ಕಳೆದ 3 ದಿನಗಳಿಂದ ಗಣಿನಾಡು ಬಳ್ಳಾರಿಯಲ್ಲಿ ಕರುನಾಡ ಹಬ್ಬದ ಸಂಭ್ರಮ ಕಳೆಗಟ್ಟಿತ್ತು. ಹಾಡು ಕುಣಿತದ ಜೊತೆಗೆ ರಂಗೋಲಿ ಸ್ಪರ್ಧೆ, ಅಡುಗೆ ಸ್ಪರ್ಧೆ, ಚಿತ್ರಕಲೆ ಸ್ಪರ್ಧೆಗಳು ಬಳ್ಳಾರಿಯ ಹೊಸಪೇಟೆ ಜನರ ಮನಸೂರೆಗೊಳಿಸಿವೆ.
ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ News18 ವತಿಯಿಂದ ಕರುನಾಡ ಹಬ್ಬವನ್ನ ಆಯೋಜಿಸಲಾಗಿತ್ತು. ಈ ವೇಳೆ 3 ದಿನವೂ ಜನಸಾಗರವೇ ಹರಿದು ಬಂದಿತ್ತು. ವಿವಿಧ ಕಲಾವಿದರು ನಡೆಸಿಕೊಟ್ಟ ಸಂಗೀತ ಕಾರ್ಯಕ್ರಮಕ್ಕೆ ಬಳ್ಳಾರಿ ಜನ ಫಿದಾ ಆಗಿದ್ದಾರೆ. ರಂಗೋಲಿ ಸ್ಪರ್ಧೆ, ಅಡುಗೆ ಸ್ಪರ್ಧೆ, ಚಿತ್ರಕಲೆ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದ ಮಹಿಳೆಯರು ಕರುನಾಡ ಹಬ್ಬಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
News18 ಕನ್ನಡದಿಂದ ಅವ್ರು ಬಂದು ಈ ಥರ ಸ್ಪರ್ಧೆಗಳು ಮಾಡಿಸಿರೋದ್ರಿಂದ ತುಂಬ ಖುಷಿ ಆಗ್ತಾಯಿದೆ. ಇದೇ ರೀತಿ ಇನ್ನೂ ಹೆಚ್ಚಿನ ಮಾಡ್ಕೊಂಡು ಹೋದರೆ ಒಳ್ಳೆಯದು ಅಂತ.
ಸಂಜೆ ಕಾರ್ಯಕ್ರಮ ಚೆನ್ನಾಗಿರ್ತವೆ.
ತುಂಬ ಚೆನ್ನಾಗಿರುತ್ತೆ.
ಏನು ಕಾರ್ಯಕ್ರಮ ಇರ್ತವೆ ಸಂಜೆ?
ಈ ಅವ್ರು ಹೇಳಿದ ಕಾರ್ಯಕ್ರಮದಲ್ಲಿ ಹಾಡುಗಳು, ಡ್ಯಾನ್ಸು, ಇದು ಮಕ್ಳಿಗೆ ಏನೇನು ಸ್ಪರ್ಧೆಗಳಿರ್ತವೆ ಆ ಥರ ಎಲ್ಲ ಹೇಳೋದ್ರಿಂದ ಅವರು ಆಡೋದ್ರಿಂದ ನಮಗೂ ಖುಷಿ ಆಗುತ್ತೆ. ಇನ್ನೂ ಹೆಚ್ಚಿನದ್ರಿಂದ ಮಾಡಿಸ್ಬೇಕಂತ ಸಂತೋಷ.
ಆಮೇಲೆ ಎಕ್ಸಿಬಿಷನ್ ಇದಾವೆಲ್ಲ.
ಕರುನಾಡ ಹಬ್ಬದಲ್ಲಿ ಕೇವಲ ಸಂಗೀತ ಕಾರ್ಯಕ್ರಮಗಳು ಮಾತ್ರವಲ್ಲದೆ ಆಹಾರ ಮಳಿಗೆ, ಗೃಹ ಬಳಕೆ ವಸ್ತುಗಳು, ಬಟ್ಟೆ ಶಾಪ್ಗಳು ಸಹ ಹೊಸಪೇಟೆ ಜನರನ್ನ ಆಕರ್ಷಿಸಿದ್ವು. ಒಟ್ನಲ್ಲಿ 3 ದಿನದಿಂದ ನಡೆದ ಕರುನಾಡ ಹಬ್ಬಕ್ಕೆ ಅದ್ದೂರಿ ತೆರೆ ಬಿದ್ದಿದ್ದು ಹೊಸಪೇಟೆ ಜನ ಫುಲ್ ಎಂಜಾಯ್ ಮಾಡಿದ್ದಾರೆ.